ಇತ್ತೀಚೆಗೆ IPL ಪ್ರದರ್ಶನಕ್ಕೆ ಸಂಬಂಧಿಸಿದಂತೆ RCB star Virat Kohli ಬಗ್ಗೆ ಚೆನ್ನೈ ಮಾಜಿ ಕ್ರಿಕೆಟಿಗ ಅಂಬಟಿ ರಾಯುಡು ನೀಡಿದ ಹೇಳಿಕೆಯಿಂದ ಕುಟುಂಬಸ್ಥರು ಸಂಕಷ್ಟ ಎದುರಿಸುವಂತಾಗಿದೆ. ವಿರಾಟ್ ಕೊಹ್ಲಿ ದಿಗ್ಗಜ ಆಟಗಾರ, ಆದರೆ ಅವರು ಎಂತಹ ಗುಣಮಟ್ಟ ಸೆಟ್ ಮಾಡಿದ್ದಾರೆ ಎಂದರೆ ಅವರೊಂದಿಗೆ ಹೊಂದಿಕೊಳ್ಳಲು ಇತರೆ ಆಟಗಾರರಿಗೂ ಕಷ್ಟವಾಗುತ್ತಿದೆ. ಹೀಗಾಗಿ ಅವರು ತಮ್ಮ ಗುಣಮಟ್ಟವನ್ನು ಕೊಂಚ ಕೆಳಗಿಳಿಸಬೇಕು ಎಂದಿದ್ದರು. ಇನ್ನೊಂದೆಡೆ ಆರೆಂಜ್ ಕ್ಯಾಪ್ ಗೆದ್ದ ಮಾತ್ರಕ್ಕೆ IPL tourney ಗೆಲ್ಲಲಾಗದು ಎಂದು ಕೊಹ್ಲಿಗೆ ಟಾಂಗ್ ಕೊಟ್ಟಿದ್ದರು. ಅಂಬಟಿ ರಾಯುಡು ನೀಡಿದ ಈ ಹೇಳಿಕೆಗಳು ಈಗ ಅವರಿಗೆ ಮುಳುವಾಗಿದೆ. ಅವರ ಹೇಳಿಕೆಯಿಂದ ಕೊಹ್ಲಿ ಅಭಿಮಾನಿಗಳು ರೊಚ್ಚಿಗೆದ್ದಿದ್ದರು. ಇದೀಗ ಅತಿರೇಕಕ್ಕೆ ಹೋಗಿದೆ. ಅಂಬಟಿ ರಾಯುಡು ಕುಟುಂಬಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಬೆದರಿಕೆ ಬರುತ್ತಿದೆ ಎಂದು ಅವರ ಸ್ನೇಹಿತರು ಹೇಳಿಕೊಂಡಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ತಲುಪಿದೆ ಎಂದರೆ ಕೊಹ್ಲಿ ಮತ್ತು RCB ಅಭಿಮಾನಿಗಳು ಅಂಬಟಿ ರಾಯುಡು ಅವರ 1 ಮತ್ತು 4 ವರ್ಷದ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡುವುದಾಗಿ, ಕೊಲೆ ಮಾಡುವುದಾಗಿ ಬೆದರಿಕೆ ಬರುತ್ತಿವೆ ಎಂದು ಸ್ನೇಹಿತ ಸ್ಯಾಂಪಾಲ್ ಎಂಬುವವರು ಸೋಷಿಯಲ್ ಮೀಡಿಯಾದಲ್ಲಿ ಹೇಳಿಕೊಂಡಿದ್ದಾರೆ. ಇದನ್ನು ಸ್ವತಃ ಅಂಬಟಿ ರಾಯುಡು ಅವರ ಪತ್ನಿ ವಿದ್ಯಾ ತನ್ನ ಬಳಿ ಹೇಳಿಕೊಂಡಿರುವುದಾಗಿ ಅವರು ಹೇಳಿಕೊಂಡಿದ್ದಾರೆ. ಇಂತಹವರ ವಿರುದ್ಧ ಪೊಲೀಸರು ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಅವರು ಆಗ್ರಹಿಸಿದ್ದಾರೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ PUBLIC NEWS 24X7. ಇದು ಸತ್ಯದ ಧ್ವನಿ.